ಪೌಲ್ಟ್ರಿ ಫಾರ್ಮಿಂಗ್ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಜೊತೆಗೆ ವೈದ್ಯರಿದ್ದಾರೆ, ಗೋಪಾಲ್ ರೆಡ್ಡಿ ಸರ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ಹೇಳಿ, ಏನ್ ಸ್ಪೆಷಲ್ ಕೃಷಿ ಮೇಳದಲ್ಲಿ ಈ ಒಂದು ಸ್ಟಾಲ್ ಅಂತ?
ಈ ಸ್ಟಾಲ್ ಹಾಕೋದಕ್ಕೆ ಮುಖ್ಯ ಉದ್ದೇಶ ಬಂದ್ಬಿಟ್ಟು, India is a protein deficient country. Protein ತುಂಬ ಕಡಿಮೆ ತಗೋತಾ ಇದ್ದಾರೆ ನಮ್ಮ ಭಾರತೀಯರು. ಕೋವಿಡ್ ಬಂದಾಗ ಸ್ವಲ್ಪ ಪ್ರೋಟೀನ್ ಬಗ್ಗೆ ಇಂಪಾರ್ಟೆನ್ಸ್ ಎಲ್ಲ ಜಾಸ್ತಿ ಆಯಿತು. ಆದರೂ ಕೂಡ ಇನ್ನೂ ಜಾಸ್ತಿ ಪ್ರೋಟೀನ್ ಕನ್ಸಂಪ್ಷನ್ ಮಾಡೋದ್ರಿಂದ ಭಾರತೀಯರು ಆರೋಗ್ಯವಾಗಿರ್ತಾರೆ. ಭಾರತೀಯರು ಆರೋಗ್ಯವಾಗಿರೋದು ತುಂಬ ತುಂಬ ಆಮ್, ಅವಶ್ಯಕ. ಯಾಕಂತಂದರೆ ನಮ್ಮ ಹಾನರಬಲ್ ಪ್ರೈಮ್ ಮಿನಿಸ್ಟರ್ ಹೇಳ್ತಿದ್ದಾರೆ, "We will be third largest economy soon" ಅಂತ. If you want to reach that stage, the Indians have to be healthy. You know, if they take enough protein, they will be able to be more productive. The one of the main reason for putting up this stall is we would like to educate ಇಂಡಿಯನ್ಸ್ಗೆ. ಇಂಡಿಯನ್ಸ್ಗೆ ನಾವು ಇದ್ರ ಬಗ್ಗೆ ತಿಳುವಳಿಕೆ ಕೊಡಬೇಕು. ಪ್ರೋಟೀನ್ ಎಷ್ಟು ಇಂಪಾರ್ಟೆಂಟು ಅಂತ ನಾವು ತಿಳುವಳಿಕೆ ಕೊಡೋದಕ್ಕೆ ಈ ಸ್ಟಾಲನ್ನು ಹಾಕಿದ್ದೀವಿ. ಇನ್ನೊಂದು ತಪ್ಪು ಕಲ್ಪನೆ ಏನಂತಂದರೆ, ಸಿಟಿನಲ್ಲಿರೋರು ಪ್ರೋಟೀನ್ ಡೆಫಿಷಿಯಂಟ್ ಅಲ್ಲ, ಪ್ರೋಟೀನ್ ಕಡಿಮೆ ಇಲ್ಲ ಅವ್ರ ಹತ್ರ ಅನ್ನೋದೊಂದು ತಪ್ಪು ಕಲ್ಪನೆ ಇದೆ. ಈವನ್ ಸಿಟಿನಲ್ಲಿರೋ ಜನರು ಕೂಡ ಬೇಕಾದಷ್ಟು ಪ್ರೋಟೀನನ್ನು ತಗೋತಾ ಇಲ್ಲ. ರೂರಲ್ ಆಗಿರ್ಬೋದು, ಅರ್ಬನ್ ಆಗಿರ್ಬೋದು, ಭಾರತೀಯರು ಎಷ್ಟು ಪ್ರೋಟೀನ್ ಬೇಕೋ ಅಷ್ಟು ತಗೋತಾ ಇಲ್ಲ. ಈ ಸ್ಟಾಲ್ನಿಂದ ನಾವು ಆ, ಎಲ್ಲರಿಗೂ ಆ, ಒಂದು ಮನವರಿಕೆ ಮಾಡಿಕೊಡೋದೇನೆಂದರೆ, ದಯವಿಟ್ಟು ಡೈಲಿ ದಿನ ಎರಡು ಮೊಟ್ಟೆ, ಇನ್ನೂರು ಗ್ರಾಮ್ ಆ, ಅಷ್ಟೊಂದು ಚಿಕನ್ನ ಸೇವಿಸೋದ್ರಿಂದ ನೀವೆಲ್ಲರೂ ಆರೋಗ್ಯವಾಗಿರ್ತೀರಿ ಅಂತ ಹೇಳೋದಕ್ಕೆ ಕೋಳಿ ಪಶುವೈದ್ಯರ ಸಂಘ ಈ ಸ್ಟಾಲನ್ನು ಹಾಕಿದೆ.
ಸೊ ಇದಿಷ್ಟು ಕೂಡ ಪ್ರೋಟೀನ್ ಡೆಫಿಷಿಯಂಟ್ ಕಂಟ್ರಿ ಇಂಡಿಯಾ ಆಗಬಾರ್ದು ಅಂದ್ರೆ, ಥರ್ಡ್ ಲಾರ್ಜೆಸ್ಟ್ ಇಕಾನಮಿ ಆಗಬೇಕು ಅಂದ್ರೆ ನಮ್ಮ ಸ್ವಾಸ್ಥ್ಯವು ಕೂಡ ಅಷ್ಟೇ ಇಂಪಾರ್ಟೆಂಟು. ಸೊ ಕೋಳಿ ಮೊಟ್ಟೆ ಹಾಗೇನೆ ಕೋಳಿಗಳ ಒಂದು ಮಹತ್ವ ಅಥವಾ ಯಾವ ರೀತಿ ಅದನ್ನ ಯೂಸ್ ಮಾಡ್ಬೇಕು ಅಥವಾ ತಿಂದ್ರೆ ಏನೆಲ್ಲ ಬೆನಿಫಿಟ್ಸ್ ಇದೆ ನಿಮ್ಮ ಹೆಲ್ತಿಗೆ ಅನ್ನುವಂಥ ಒಂದು ಅರಿವನ್ನ ಮೂಡಿಸುವಂತ ನಿಟ್ಟಿನಲ್ಲಿ ಈ ಒಂದು ಸ್ಟಾಲ್ ಅನ್ನ ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಾಕಲಾಗಿದೆ. ಪಶುವೈದ್ಯ ಸಂಘದಿಂದಲೂ ಕೂಡ ಇದಕ್ಕೆ ಒಂದು ಸಹಕಾರವನ್ನ ಕೊಟ್ಟು ಎಲ್ಲರೂ ಕೂಡ ಜನರು ಇಲ್ಲಿಗೆ ಬಂದು ಇದರ ಒಂದು ಸದುಪಯೋಗವನ್ನ ಪಡೆದುಕೊಳ್ಬೇಕು ಅಂತ ಹೇಳಿ. ಸೊ ಈಗಾಗಲೇ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಸಾಕಷ್ಟು ಕೋಳಿಗಳ ಇದನ್ನು ಕೂಡ ಫಾರಂ ಕೋಳಿ ಹಾಗೇನೆ ವೆರೈಟಿ ಕೋಳಿಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಸೊ ಈ ಒಂದು ಸ್ಟಾಲ್ನಲ್ಲಿ ಪ್ರತಿಯೊಂದು ಎಲ್ಲ ಅಂದ್ರೆ ಪೌಷ್ಟಿಕತೆಯ ಬ ಕುರಿತಂತೆ ಮಾಹಿತಿಯನ್ನ ಕೊಡಲಾಗುತ್ತೆ. ಏನೇ ಡೌಟ್ಸ್ ಇದ್ರು ನೀವು ಇಲ್ಲಿ ಕೃಷಿ ಮೇಳದಲ್ಲಿ ಟ್ರ್ಯಾಕ್ಟರ್ ಸ್ಟಾಲ್ ನಂತರ ಇದು ನೆಕ್ಸ್ಟ್ ಇದೆ. ಕ್ಯಾಮರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, ಬೆಂಗಳೂರು.